ಒಂದು ಮುತ್ತಿನ ಕಥೆಯ ಹೇಳಿತು.
ಗೈಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ಸ್ಪೆಷಲ್ ಆದಂತಹ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಗೈಸ್, ನಾನಿವಾಗ ಕಡಬ ತಾಲೂಕಿನ ಪುಲಿಕುಕ್ಕು ಸಮೀಪದ ನಾಕೂರು ಗಯದ ಹತ್ರ ಇದ್ದೇನೆ. ನಾ ನಾನು ನಾಕೂರು ಗಯದ ಬ ದಡದ ಹತ್ರ ಇದ್ದೇನೆ. ಇಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು, ಇಲ್ಲಿ ಎರಡು ಬದಿಯಲ್ಲಿ ಕೂಡ ಪೂಜೆ ಮಾಡ್ತಾರೆ. ಆ ಆ ಕಡೆ ಬದಿಯಲ್ಲಿ ಕೂಡ ಪೂಜೆ ಮಾಡ್ತಾರೆ, ಈ ಬದಿಯಲ್ಲಿ ಕೂಡ ಪೂಜೆ ಮಾಡ್ತಾರೆ. ಹಾಗೇನೆ ಇದರ ಸೈಡಿನಲ್ಲಿ ರೈಲ್ವೆ ಟ್ರ್ಯಾಕ್ ಇದೆ, ಬೆಂಗಳೂರು ಮತ್ತು ಮಂಗಳೂರಿಗೆ ಹೋಗುವಂತಹ ರೈಲ್ವೆ ಟ್ರ್ಯಾಕ್. ಸೊ ಇದರ ಕೆಳಗಡೆ ನಾಕೂರು ಗಯದ್ದು. ಈ ಗಯದ ಹತ್ರನೇ ಆ ಇದು ದೇವರ ಮೀನುಗಳಿವೆ ನೋಡಿ, ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಹಾಗೇನೆ ಗೈಸ್, ಈ ನದಿಯ ನಿಖರವಾದ ಆಳ ಯಾರಿಗೂ ತಿಳಿದಿಲ್ಲ. ಹಾಗೇನೆ ಈ ನದಿಯ ಕೆಳಗಡೆ ಅಂದ್ರೆ ಕೆಳಭಾಗದಲ್ಲಿ ಒಂದು ಕೃಷ್ಣನಿಗೆ ಸಂಬಂಧಪಟ್ಟ ದೇವಸ್ಥಾನ ಇದೆ ಅಂತ ಆ ಮಾಹಿತಿ ಕೂಡ ಇದೆ. ಈ ಕ್ಷೇತ್ರದ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನಮ್ಮ ಜೊತೆ ಇದ್ದಾರೆ ಅನಂತೇಶ್ವರ ಭಟ್ ಅವರು ತಿಳಿಸ್ತಾ ಹೋಗ್ತಾರೆ. ಬನ್ನಿ, ಅವರ ಜೊತೆ ನಾವು ಮಾತಾಡಿಸೋಣ.
ನಾವೀಗ ನಾಕೂರು ಕ್ಷ ಗಯ ಕ್ಷೇತ್ರದಲ್ಲಿ ಇದ್ದೇವೆ. ಆ, ಇಲ್ಲಿಯ ಮಹಿಮೆ, ಇಲ್ಲಿಯ ಕ್ಷೇತ್ರದ ವಿವರವನ್ನು ನೀಡಲಿಕ್ಕಿದ್ದೇವೆ. ಬನ್ನಿ ನೋಡ್ಕೊಂಡು ಬರೋಣ. ಬಹಳ ಒಂದು ಕಾರಣಿಕ ಕ್ಷೇತ್ರ ಅಂತಲೇ ಹೇಳಬೇಕು. ಇಲ್ಲಿ ಯಾವುದೇ ನಮ್ಮ ಅಭೀಷ್ಟಗಳನ್ನು ಇಲ್ಲಿ ನೆರವೇರಿಸಬಹುದು. ಯಾವುದೇ ಅದಕ್ಕೆ ಕಟ್ಟುಪಾಡುಗಳಿಲ್ಲ. ನಮ್ಮದೇ ಒಂದು ಯಾವ ರೀತಿಯ ಹರಕೆಯನ್ನು ನಾವು ಹೇಳ್ತೇವೋ ಅದನ್ನು ಆ ರೂಪದಲ್ಲಿ ದೇವರಿಗೆ ಸಮರ್ಪಿಸುವಂಥ ಕೆಲಸ. ಬನ್ನಿ, ಪ್ರಾಥಮಿಕವಾಗಿ ಇದಕ್ಕೆ ನಾಕೂರು ಗಾಯಕ್ಕೆ ಪ್ರಥಮವಾಗಿ ಬಂದದ್ದು ಇದು ಗೋ ಸಂಪತ್ತಿಗೆ ಬೇಕ ಸಂಬಂಧಪಟ್ಟದ್ದು, ಹಾಲು ಬಿಡುವಂಥ ವಿಧಾನ. ಇಲ್ಲಿ ಪ್ರ ಪ್ರಥಮವಾಗಿ ನಾವು ದನದ ಹಾಲನ್ನ ನಾವು ಮನೆಯಲ್ಲಿ ದನ ಕರುವ ಹಾಕಿದ ಮೇಲೆ ಫಸ್ಟಿಗೆ ಇಲ್ಲಿ ಬಂದು ಬಿಟ್ಟ ಮೇಲೆಯೇ ನಾವು ನಮ್ಮ ದಿನವಾಗಿ ಇದು ನಾವು ಉಪಯೋಗಿಸುವಂತ ಒಂದು ಕಟ್ಟುಪಾಡು. ಇದು ತಲತಲಾಂತರಗಳಿಂದ ಎಷ್ಟು ತಲೆಮಾರಿಗಳಿಂದ ಬಂದಿದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಂತೂ ಬಹಳ ಒಂದು ಪುಣ್ಯವಾದ ಒಂದು ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಇದು ಯಾವ ಎಷ್ಟು ಸಮಯದಿಂದ ನಡ್ಕೊಂಡು ಬಂದಿದೆ ಅಂತ ಹೇಳಿ ನಮಗೂ ಹೇಳಲಿಕ್ಕೂ ಸಾಧ್ಯ ಇಲ್ಲ. ಎಷ್ಟು ಇದು ಎಷ್ಟು ಕಾಲ ಅನಾದಿ ಕಾಲದಿಂದಲೇ ನಡೀತಕೊಂಡು ಬಂತಾ ಉಂಟು. ಎಲ್ಲ ನಂಬಿಕೆಯ ಮೇಲೆ ಎಲ್ಲ ಜನರದ್ದು ಇದರ. ಬನ್ನಿ ನೋಡಿ ಹೇಗೆ ಅದನ್ನ ಬಿಡ್ತಾ ಇದ್ದಾರೆ ನೋಡಿ, ಜಾಗ್ರತೆ ನೋಡಿ ನೋಡಿ ನಿಧಾನವಾಗಿ ಅದು ಒಳಗೆ ಆಪೋಷಣ ಮಾಡಿಕೊಳ್ತದೆ ನೋಡಿ, ತನ್ನ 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 ತನಗೆ ನೋಡಿ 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 ಸುಳಿಯಲ್ಲಿ ನೋಡಿ ನೋಡಿ ಕೂಡಿ.
ಭಾರಿ ಮುಂದೆ ನಾನು ಇಷ್ಟು ಸಣ್ಣ ಇರುವಾಗ ಬಂದಿದ್ದೆ.
ಹಾ ಎಲ್ಲರೂ ಇರುವಾಗಲೇ ಹಾ
ಬರುವಾಗ ಇಲ್ಲಿಂದ ಅಲ್ಲಿವರೆಗೆ ಹೋಗ್ತಿತ್ತು, ಮೀನುಗಳು ಇರಲಿಲ್ಲ.
ನೋಡಿ ಹಾ ಕಂಡಪಟ್ಟೆ ಮೀನು.
ಈಗ ಮಾತ್ರ ಮೀನು ಜಾಸ್ತಿಯಾಗಿ, ಹಾ, ಮೀನಿಂದಾಗಿ ಅದು ಮುಂದೆ ಹೋಗ್ಲಿಕ್ಕೆ ಬಿಡುವುದಿಲ್ಲ ನೋಡಿ.
ಹೌದು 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 ನೋಡಿ ಮುಳುಗಿತು ನೋಡಿ, ಮುಳುಗಿತು.
ಇಲ್ಲಾಂದ್ರೆ ಹೋಗ್ತದೇನೆ ಸೀದಾ.
ಈಗ ಮೊದಲೆಲ್ಲ ಇದು ಏನಾಗುತ್ತಿತ್ತಂದ್ರೆ ಸುಮಾರು ಹೊತ್ತು ಬೇಕು ಅದು ತಿರುಗಿ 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 ಕಡೆಗೆ ಅದು ತಕೊಳ್ತಿತ್ತು. ಈಗ ಹಾಗಲ್ಲ, ಈಗ ಮೀನಿನ ಇದರಿಂದಾಗಿ ಅದು ತೆಕ್ಕೊಳ್ಳಿಕ್ಕೆ ಬಿಡುದು, ಇದು ಸುತ್ತಲಿಕ್ಕೆ ಬಿಡುವುದಿಲ್ಲ, ಕೂಡಲೇ ತಕೊಂಡು ಹೋಗ್ತದೆ, ದೇವರಿಗೆ ಕೂಡಲೇ ಸಮರ್ಪಣೆ ಆಗ್ತದೆ. ನೋಡಿ ಮೀನುಗಳ
ಇದು ಮೀನುಗಳು ಯಾವ ಜಾತಿಯ ಮೀನುಗಳು?
ಇದು ಎಲ್ಲ ಜಾತಿ ಉಂಟು, ಮೀನುಗಳ ಜಾತಿಗಳು ಹಲವಾರು ಮೀನುಗಳ ಜಾತಿ ಇದೆ.
ಹಾ ಹಾ ಹಾ
ಅದು ಎಲ್ಲ ಜಾತಿಗಳು ಯಾವ ಯಾವ ಜಾತಿ ಇರ್ಬೋದು ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಹ್ಮ್
ದೇವರ
ದೇವರ ಮೀನುಗಳೇ
ದೇವರ ಮೀನುಗಳು.
ದೇವರ ಮೀನುಗಳೇ ಅದು ಈ ರೀತಿಯಲ್ಲಿ ಇಲ್ಲಿ
ಇದನ್ನು ತಿಂದವನಿಗೆ ಹುಷಾರಿಲ್ಲದೆ ಆಗ್ತದೆ.
ಹುಷಾರಿಲ್ಲ ಅಂತ ಆಗ್ತದೆ.
Okay okay.
ಹ್ಮ್. ನಮ್ಗೆ ಗೊತ್ತಿಲ್ಲ, ಇಲ್ಲರೆ ಇದನ್ನು ಇಟ್ಟಾರ.
ಹ್ಮ್ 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 ನೋಡಿ ಹಾಗಾದ್ರೆ ಇಲ್ಲೂ ಹಲವು ಬಿಡ್ತಾ ಇದ್ದಾರೆ.
ಸೊ ಆ ಕಡೆ ಕೂಡ ನಾವು ಇದು ಮಾಡ್ಬೋದು, ಇಲ್ಲಿ ಸಹ ಎರಡು
ಹ ಮಾಡ್ಬೋದು ಮಾಡ್ಬೋದು ಎರಡು
ಅದು ಆ
ಕಡೆ ಬದಿಯಲ್ಲಿ.
ಕಡೆಯಿಂದ ಆ ಕಡೆ
ಪಕ್ಕದವರಿಗೆ ಆಚೆ ಕಡೆ.
ಹಾ, ಓಕೆ ಓಕೆ ಓಕೆ
ಅದು ಅನುಕೂಲ ದೃಷ್ಟಿಯಿಂದ ಹಾಗೆ. ಪ್ರಾ ಪ್ರಾಥಮ ಇದು ಪ್ರಾ ಪ್ರಧಾನ ಪ್ರಾತಿನಿಧ್ಯ ಇಲ್ಲಿಗಿರುವುದು, ಅದು ಅಲ್ಲಿಯ ಇದು ಇಲ್ಲಿಗೆ ನಡೀತದೆ. ಇಲ್ಲಿಯೇ ಎಲ್ಲ ಅಲ್ಲಿಂದಲೇ ಇಲ್ಲಿಗೆ ಬಂದು ಇದನ್ನು ಮಾಡಿಕೊಂಡಿದ್ದಂತ ಮೊದಲಿನ ವಾಡಿಕೆ.
ನೋಡಿ, ಮತ್ತೇನಪ್ಪ ಅಂದ್ರೆ ಈ ನೀರಿನ ಕೆಳಗಡೆ ದೇವಸ್ಥಾನ ಒಂದು ಇದೆ ಅಂತ, ಹ್ಮ್ ಅದರ ಬಗ್ಗೆ ಸ್ವಲ್ಪ.
ಹ್ಮ್ ಅದು ಉಂಟು ಅಂತ ಬಗ್ಗೆ ಆದರೂ ಅದರ ಬಗ್ಗೆ ನಮಗೆ ಅಧ್ಯಯನಕ್ಕೆ ಅದು ಸಿಗುವುದಿಲ್ಲ ಅಂತೂ ಅದು ಉಂಟು ಅಂತ ಹೇಳಿ ಬಹಳ ನೋಡಿದವನು ಇಲ್ಲ, ಎಲ್ಲ ನಂಬಿ ಇದರ ಮೇಲೆ ಒಬ್ಬ ಬಂದಿದ್ದ ಅಂತ ಒಂದು ಸುದ್ದಿ ಇತ್ತು.
ಹ್ಮ್ ಓಕೆ. ಹ್ಮ್ ಹ್ಮ್
ಒಬ್ಬ ಬಂದು ಅದನ್ನು ಒಳಗೆ ಹೋಗಿ ಅಲ್ಲಿ ದೇವಸ್ಥಾನ ಕಂಡಿದ್ದೇನೆ ಅಂತ ಹೇಳಿ ಅದನ್ನು ಬಂದು ನಮಗೆ ಹೇಳಿದ್ದ. ಆದ ನಂತರ ಅವ ಬರ್ಲಿಲ್ಲ, ಅವ ಮತ್ತೆ ಈಗ ಇಲ್ಲಿ ಅದು ಗೊತ್ತಿಲ್ಲ ಅಂತೂ ಇರುವಂತ ಸ್ಪಷ್ಟ.
ಸ್ಪಷ್ಟ. ಯಾವ ದೇವಸ್ಥಾನ?
ಗೋಪಾಲಕೃಷ್ಣ ಹ ಕೃಷ್ಣನ ಸಂಬಂಧ ಅದೇ ಗೋ ಸಂಬಂಧಿ ಅಂದ್ರೆ ಕೃಷ್ಣನ ಇದುವೇ ಬರ್ಬೇಕಷ್ಟೇ, ಬೇರೆ ಯಾವ ಬರ್ಲಿಕ್ಕೆ ಸಾಧ್ಯ ಇಲ್ಲ, ಬೇರೆ ಯಾವ್ದು ಸರಿ ಬರ್ಲಿಕ್ಕೆ ಸಾಧ್ಯ ಇಲ್ಲ.
ಗೋ ಹಾ ಕೃಷ್ಣನಿಗೆ ಸಂಬಂಧಪಟ್ಟ. ಹಾಂ ಓಕೆ. ಹಾಂ.
ಗೋಪಾಲಕೃಷ್ಣ ದೇವರ ಇದುವೇ ಬರ್ಬೇಕಷ್ಟೇ. ಗೋವಿನ ಗೋವಿಗೆ ಸಂಬಂಧಪಟ್ಟದ್ದು ಅಂತ ಅದುವೇ
ಮತ್ತೇನಪ್ಪ ಅಂದ್ರೆ ಇಲ್ಲಿ ರೈಲ್ವೆ ಟ್ರ್ಯಾಕ್ ಏನು ವರ್ಕ್ ಮಾಡ್ತಿರುವಾಗ ಈ ಮೀನನ್ನು ಹಿಡಿದಿದ್ದಾರೆ ಅಂತ, ಆಗ ಏನಾದರೂ ಒಂದು ಪ್ರಾಬ್ಲಮ್ ಆಗಿದೆ.
ಪ್ರಾಬ್ಲಮ್ ಆಗಿದೆ ಅಂತ ಸುದ್ದಿ ಉಂಟು. ಅದು ಅವರಿಗೆ ಅದರಂತ ನಂತರ ಅವರು ಆ, ಇಲ್ಲಿ ಅವರ ಕೆಲಸ ಮಾಡುವಾಗ ಇಲ್ಲಿ ಅದಕ್ಕೆ ಇಲ್ಲಿ ಪೂಜೆ ಎಲ್ಲ ಮಾಡಿಕೊಂಡು ಎಲ್ಲ ಇದ್ರು ಅಂತ ಭಜನೆ ಮಾಡುದು ಎಲ್ಲ ಮಾಡ್ಕೊಂಡು ಇದ್ರು ಇಲ್ಲೇ ಕೆಲಸ ಮಾಡುವಾಗ.
ಹ್ಮ್
ಮೇಯ್ನ್ ಆಗಿ ಹೇಳ್ತಿದ್ರೆ ಆ ರೈಲ್ವೆ ಟ್ರ್ಯಾಕು ಇಲ್ಲೇ ಇದರ ಮೇಲೆ ಹೋಗ್ಬೇಕಾಗಿತ್ತು.
ಹಾಂ
ಅದನ್ನು ಈ ತಿರುಗಿಸಿ ಅದೀಗ ಸ್ವಲ್ಪ ಇದಾಗಿ ಎಂತ ಸ್ವಲ್ಪ ಬೆಂಡಾಗಿ ಹೋಯ್ತದು. ಅದನ್ನು ಬಿಡ್ಲಿಕ್ಕೆ ಇಲ್ಲಿ ಮಾಡ್ಲಿಕ್ಕೆ ಬಿಡ್ಲಿಲ್ಲ, ಈ ಕ್ಷೇತ್ರದಲ್ಲಿ ಮಾಡ್ಲಿಕ್ಕೆ ಬಿಡ್ಲಿಲ್ಲ. ಅಂದ್ರೆ ಅಷ್ಟು ಆಳಕ್ಕೆ ಅದನ್ನು ಅವರು ನೋಡಿದ್ರು, ಆಳ ಸಿಗ್ಲದೆ ಅವರಿಗೆ ಪ್ರಯತ್ನ ಪಟ್ಟು ಅದು ಆಗದೆ ಮತ್ತೆ ಅದನ್ನ ಅಲ್ಲಿಗೆ ಕೈ ಬಿಟ್ಟು ಸ್ವಲ್ಪ ಮೇಲ್ಗಡೆ ಅದನ್ನ ನಿರ್ಮಾಣ ಮಾಡಿದ್ರು.
ಮೇಲ್ಗಡೆ. ಇದು ಮಂಗಳೂರು ಮತ್ತು ಬೆಂಗಳೂರು
ಬೆಂಗಳೂರಿಗೆ, ಹಾ Mangaluru Bengaluru railway track railway track ಇಲ್ಲಿ ಈಗ
ವಿಶೇಷವಾಗಿ ಅಂದ್ರೆ ದನ ಅಥವಾ ದನ ಕರು ಹಾಕಿದ ಹದಿನಾರು ದಿನಕ್ಕೆ ಇಲ್ಲಿ ಹಾಲು ಸಮರ್ಪಿಸ
ಹಾ ಆ ದನದ ಹದಿನಾರು ದಿನ ಅಂತಲ್ಲ, ಹನ್ನೊಂದು ದಿವಸಕ್ಕೆ ಇಲ್ಲಿ ಬಿಡಬೇಕು ಕ್ರಮ ಪ್ರಕಾರ.
ಆಚೆ ಹಾಂ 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 ಹ್ಞೂ
ದೇವರಿಗೆ ಇಲ್ಲಿ ಹನ್ನೊಂದಕ್ಕೆ ಬಿಡಬೇಕು, ದೇವಸ್ಥಾನಕ್ಕೆಲ್ಲ ಹದಿನಾರಕ್ಕೆ ಕಳಿಬೇಕು ಅಂತ ಲೆಕ್ಕ.
ಹ್ಞೂ ಆಮೇಲೆ ಹಾಲು ನಾವು ಯೂಸ್ ಮಾಡ್ಬೋದು, ಅದಕ್ಕಿಂತ ಮೊದಲು ಯೂಸ್ ಮಾಡೋಕ್ಕಿಲ್ಲ.
ಹೌದು, ಯೂಸ್ ಮಾಡುದು. ಅಷ್ಟರವರೆಗೆ ಯೂಸ್ ಮಾಡುವಂಗಿಲ್ಲ. ಯೂಸ್ ಅದು ಹಾಲು ಸರ್ವ ಸರಿಯಾಗಿರುವುದೂ ಇಲ್ಲ.
ಹಾಂ.
ಇಲ್ಲಿಗೆ ಬಿಟ್ಟ ಮೇಲೆ ಹಾಲು ಸರಿಯಾಗಿರುವುದು.
ಯಾವ ಕಾರಣಕ್ಕೆ ಇಲ್ಲಿ ಹಾಲು ಕೊಡ್ತಾರೆ?
ಅದು ಬೇರೆ ಬೇರೆ ಕಾರಣಕ್ಕೆ ಕೊಡ್ತಾರೆ.
ಹಾಂ.
ಕರು ಹಾಕದಿದ್ದರೆ, ಹಾ, ದನ ಕರು ಹಾಕದೆ ಅದಕ್ಕೆ ಇಂಜೆಕ್ಷನ್ ಕೊಟ್ಟು ನಿಲ್ಲದಿದ್ದರೆ
ಪ್ರಧಾನವಾಗಿ ಕರು ಹಾಕ್ ಹಾ ಹಾ
ಹ್ಮ್ ಹ್ಮ್
ಈಗೆಲ್ಲ ಉಂಟು ಅದಕ್ಕೆ.
ಸರಿ, ಹೌದು.
ಮತ್ತೆ ಅದೆಲ್ಲ ಆಗ್ತದೆ ಮಾತ್ರ.
ಇದು ಕೇವಲ ಹಸುವಿಗೆ ಸಂಬಂಧಪಟ್ಟ ಜಾಗೆಯಾಗಿ ಪ್ರಥಮವಾಗಿದ್ದದ್ದು. ಆಮೇಲೆ ಒಬ್ಬೊಬ್ಬರೇ ಒಂದೊಂದು ರೂಪದಲ್ಲಿ ಅದನ್ನ ನಾನು ಹೀಗೆ ಹೇಳಿದ್ರೆ ಆಗ್ಬೋದಾ ಹೇಳುವಂಥದಕ್ಕೆ ಹರಿಕೆ ಹೇಳಿ ಅದರಲ್ಲಿ ಕೆಲವರಿಗೆಲ್ಲ ಯಶ ಕಂಡಿತು. ಪ್ರಾಥಮಿಕವಾಗಿ ಮೈಯಲ್ಲೆಲ್ಲ ಒಂದು ಮೊದಲೆಲ್ಲ ಈಗ ಅದೆಲ್ಲ ಇಲ್ಲ, ಮೊದಲೆಲ್ಲ ಕೆಡು ಅಂತ ಇತ್ತು ಮೈ ಮೇಲೆಲ್ಲ ಇರ್ಬೋದು. ಅದಕ್ಕೆ ಆ ನಾಲ್ಕು ರೂಪಾಯಿಗೆ ಕುಡು ಮತ್ತು ಅಂದ್ರೆ ಕುಡು ಅಂದ್ರೆ ಹುರುಳಿಕಾಳು, ಹುರುಳಿಕಾಳು ಮತ್ತು ಆ, ಅಕ್ಕಿಯನ್ನ ದೇವರಿಗೆ ಸಮರ್ಪಿಸಿದ್ರೆ ಅದು ಮಾಯ ಆಗ್ತದೆ ಅಂತೇಳಿ. ಹಾಗೆ ಅದರಲ್ಲಿಯೂ ಕೆಲವರೆಲ್ಲ ಅದೆಲ್ಲ ವಾಸಿ ಆಗ್ತದೆ ಅಂತ ಒಂದು ಇದೆಲ್ಲ ಉಂಟಿಲ್ಲಿ. ಆಮೇಲೆ ಮದುವೆ ಆಗದವರಿಗೆ ಮದುವೆ ಆಗುವಂಥ ಭಾಗ್ಯ ಕರುಣಿಸಿದೆ, ಸಂತಾನ ಇಲ್ಲದವರಿಗೆ ಸಂತಾನ ಭಾಗ್ಯವನ್ನು ಕರುಣಿಸಿದೆ. ಆಮೇಲೆ ಮನೆಯಲ್ಲಿ ಬಾವಿ ಹೀಗೆ ಬೋರ್ವೆಲ್ ಎಲ್ಲ ಹೀಗೆ ಕೊರೆಯುವಂಥ ಸಮಯದಲ್ಲಿ ನೀರು ಸಿಕ್ಕಿದ್ರೆ ನಾನು ನೀ ಅದನ್ನು ನೀರು ಆ ನೀರನ್ನು ತಗೊಂಡು ಗಾಯಕ ಅದು ನಡೀತಾ ಉಂಟು. ಹೇಗೆ ಭಯ ಅವರು ಯಾವ ಯಾವ ಅಭಿಷ್ಟಗಳನ್ನು ನೆನಪು ಮಾಡಿಕೊಂಡ್ರು ಅದನ್ನು ಇಲ್ಲಿ ಬಂದು ಸ್ನಾ ಇಲ್ಲಿ ಫಸ್ಟ್ ಇಲ್ಲಿ ಬಂದು ಸ್ನಾನ ಮಾಡಿ ಪ್ರಾರ್ಥನೆ ಮಾಡಿ ಹೋಗಿ ಅವರಿಗೆ ಯಶಸ್ಸು ಸಿಕ್ಕಿತು ಅಂತಾರೆ. ಆಮೇಲೆ ಅದನ್ನು ಇಲ್ಲಿ ಬಿಡುವಂಥ ಸಂಪ್ರದಾಯ. ಯಾವುದೇ ರೀತಿಯ ಇದಿಲ್ಲ ಬೇರೆ. ಇಲ್ಲಿ ಯಾರೇ ಅರ್ಚಕರಿಲ್ಲ, ಅವರವರೇ ಸ್ವತಃವಾಗಿ ಬರುವುದು, ಅವರಿಗೆ ಹೇಳಿದ ಅಭಿ ಇದು ಅವರಿಗೆ ಸಿದ್ಧಿಸಿದಂಥ ಅಭಿಷ್ಟಗಳನ್ನು ಹರಕೆಯನ್ನು ಅವರಿಗೆ ದೇವರಿಗೆ ಸಮರ್ಪಿಸಿ ಮಾಡಿಕೊಂಡು ಹೋಗುವುದು.
ಇದಕ್ಕೆ ನಿಗದಿಯಾದ ಸಮಯ ಅಂತ ಇದಲ್ಲ, ಯಾವ ಸಮಯದಲ್ಲಿ ಬೇಕಾದ
ಇಲ್ಲ ಸಮಯದಲ್ಲಿ ಯಾವಾಗ ಸಮಯ ಸಾಮಾನ್ಯ ಹೆಚ್ಚಿನವರೆಲ್ಲ ಮಧ್ಯಾಹ್ನದ ಒಳಗೆ ಹನ್ನೆರಡು ಗಂಟೆ ಒಂದು ಗಂಟೆ ಒಳಗೆ ಇದು ಇಲ್ಲಿ ನಡೆಯುವಂತಹದ್ದು. ಆಮೇಲೆ ಇದು ದೂರದವರಿಗೆಲ್ಲ ಅನುಕೂಲ ದೃಷ್ಟಿಯಿಂದ ಬರ್ಬೋದು, ಮಾಡ್ಲಿಕ್ಕೆ ಆಗುದಿಲ್ಲ. ಕೆಲವರು ದೂರ ಕಾಸರಗೋಡು ಆ ಕಡೆಯಿಂದೆಲ್ಲ ಬರ್ತಾರೆ, ಮಂಗಳೂರಿನವರೆಲ್ಲ ಸಾಮಾನ್ಯ ಅದೇ ಮೂರು ಗಂಟೆ ರಾತ್ರಿ ಸಂಜೆವರೆಗೆ ಬರ್ತಾರೆ. ಆಮೇಲೆ ಯಾರು ಬರುವುದಿಲ್ಲ.
ಇದಕ್ಕೆ ನಾವು
ಹಸುವಿಗೆ ಸಂಬಂಧಪಟ್ಟದ್ದು ಎಲ್ಲ ಸಾಮಾನ್ಯ ಮಧ್ಯಾಹ್ನದ ಒಳಗೆ ಆಗ್ತದೆ. ಇಲ್ಲಿ
ನಾವು ಬರುವಾಗ ಬಾಳೆ ಎಲೆ ಅದನ್ನ ನಾವೇ ತರಬೇಕು, ನಾವೇ ತಂದು ನಾವೇ ಇಲ್ಲಿ ಪೂಜೆ ಸ್ನಾನ ಮಾಡಿ ಪೂಜೆ ಮಾಡುದು.
ನಾವೇ ತರಬೇಕು, ನಾವೇ ತಂದು ನಾವೇ ಮಾಡುವಂಥದ್ದು. ಹಾ ಹೌದು ಹೌದು. ನಾಕೂರು ಕ್ಷೇತ್ರಕ್ಕೆ ಈ ಇತ್ಯ ಇಷ್ಟು ಒಂದು ಇತಿಹಾಸ ಹೇಗೆ ಬರಬೇಕು ಅಂತ ಹೇಳುವಂಥದ್ದು ಬಹಳ ವರ್ಷದ ಹಿಂದೆ ಒಂದು ದಂತಕಥೆಯೇ ಅದರ ಬಗ್ಗೆ ಉಂಟು. ಆ ದಂತಕಥೆ ಏನಂದ್ರೆ, ಒಬ್ಬ ಕೃಷಿಕ ಅವನ ತೋಟದಲ್ಲಿ ಅವಾಗ ಅವಾಗೆಲ್ಲ ಗದ್ದೆ ಬೇಸಾಯ ಗದ್ದೆ ಬೇಸಾಯ ಮಾಡಿಕೊಂಡು ಬರುವಂಥ ಟೈಮಲ್ಲಿ ಒಂದು ಹಸು ಯಾವಾಗಲೂ ಬಂದು ಅವನ ಹಸು ಬೆಳೆಸಿದಂಥ ಭತ್ತದ ಪೈರನ್ನೆಲ್ಲ ಹಾಳು ಮಾಡುತ್ತಾ ಇತ್ತು. ಅದನ್ನ ಇವ ಹಿಡಿಲಿಕ್ಕೆ ಹೋದ್ರೆ ಅವನಿಗೆ ಸಿಗುವುದಿಲ್ಲ. ಏನು ಮಾಡುವುದು ಅಂತ ಹೇಳಿ ಯೋಚನೆ ಮಾಡಿ ಮಾಡಿ ಒಂದು ದಿವಸ ಕಾದು ಕೂತು ರಾತ್ರಿ ಒಂದು ಸಾಮಾನ್ಯ ಒಂದು ಮಧ್ಯರಾತ್ರಿಯ ಮೇಲೆ ಅಲ್ಲಿ ಬಂದು ಅದನ್ನು ಕಾದು ಕೂತು ನೋಡುವಾಗ ಆ ಹಸು ಸಿಕ್ಕಿತು. ಅದನ್ನ ಓಡಿಸಿಕೊಂಡು ಹೋಗುವಾಗ ಅದು ಸೀದಾ ಅವನನ್ನು ಕರ್ಕೊಂಡು ಬಂದದ್ದು ಇಲ್ಲಿಗೆ, ಇದೇ ಕ್ಷೇತ್ರಕ್ಕೆ. ಅವ ಅದರ ಬಾಲವನ್ನು ಹಿಡ್ಕೊಂಡು ಮುಂದೆ ಮುಂದೆ ಓಡಿಕೊಂಡು ಬಂದು ಇದು ಓಡಿಕೊಂಡು ಬಂತು, ಬಂದು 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 ಸೀದಾ ನದಿಗೆ ಧುಮುಕಿತು. ಆ ನದಿ ಧುಮುಕಿದ ಈ ಕ್ಷೇತ್ರವೇ ನಾಕೂರು ಕ್ಷೇತ್ರಕ್ಕೆ ಬಂದಾಗೆ ಆಯಿತು. ಇಲ್ಲಿ ಇದು ಯಾಕೆ ಆಯ್ತು ಅಂತ ಹೇಳುವುದು ಯಾರಿಗೂ ಅದೊಂದು ಕಾಕತ್ ಏನೋ ಒಂದು ದೇವರ ಮಹಿಮೆ ಅಂತಲೇ ಹೇಳಬೇಕು, ಬೇರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಂತೂ ಇದೊಂದು ಆದ ಗತೆ ಹೌದು ಅಂತ ಹೇಳುವಂಥದ್ದಕ್ಕೆ ದೃಷ್ಟಾಂತವಾಗಿ ಈಗಲೂ ಅಲ್ಲಿ ಒಂದು ಮನೆತನವೇ ಇದೆ. ಅದಕ್ಕೂ ಒಂದು ಕಾ ಈ ಕಾರಣ ಉಂಟು. ಈ ಹೋದಂತ ವ್ಯಕ್ತಿ ಅಲ್ಲಿ ಹೋಗುವಾಗ ಅಲ್ಲಿ ದೇವರ ಒಂದು ಎಲ್ಲ ದೇವಸ್ಥಾನವೇ ಉಂಟು ಅದರ ಒಳಗೆ ಅಂತ ಹೇಳಿ ಅಲ್ಲಿ ಹೋಗುವಾಗ ಅಲ್ಲಿಬ್ಬರು ಅರ್ಚಕರು ಅಲ್ಲಿ ಕೂತ್ಕೊಂಡು ಪೂಜೆ ಮಾಡುವಂತ ವಿಧಾನವನ್ನು ಕಂಡಿತು. ಇವ ಅಲ್ಲಿ ಹೋದ ಕೂಡಲೇ ಇವ ಅಲ್ಲಿ ಹೋದ, ಹೋಗಿ ಎಲ್ಲ ಆಗುವಾಗ ಅಲ್ಲಿ ಅವರು ವಿಚಾರಿಸಿದ್ರು, ನೀನು ಯಾತಕ್ಕೆ ಬಂದದ್ದು? ಅವಾಗ ನನ್ನ ದನ ಹೀಗೀಗೆ ನನ್ನ ಮೈ ಇದು ಮೇವನ್ನೆಲ್ಲ ಹಾಳು, ನನ್ನ ಕೃಷಿ ಭೂಮಿಯನ್ನು ಹಾಳು ಮಾಡಿಕೊಂಡಿತ್ತು, ಅದನ್ನ ಆ ಉಳಿಸ್ಲಿಕ್ಕೋಸ್ಕರ ನಾನು ಅದನ್ನು ಪತ್ತೆ ಮಾಡಿ ಹೀಗೆ ಮಾಡುವಾಗ ಇಲ್ಲಿ ಬಂತು ಅಂತ ಹೇಳಿ ಹೇಳಿದ. ಅದಕ್ಕೆ ಆಯಿತು, ಅವ ಇಲ್ಲೇ ಕಳೆದ ಒಂದು ವಾರ ಆಯಿತು, ಒಂದು ತಿಂಗಳಾಯಿತು, ಇವ ಇಲ್ಲೇ ಅಲ್ಲಿಂದ ಮೇಲೆ ಬರ್ಲಿಕ್ಕೆ ಆಗಲಿಲ್ಲ. ಕೊನೆಗೆ ಅವನಿಗೆ ಮೇಲೆ ಬಂದು ನನ್ನ ಮನೆ ಸಂಸಾರವನ್ನು ನೋಡಬೇಕು ಅಂತ ಆಸೆ ಆಯಿತು. ಆವಾಗ ಅಲ್ಲಿ ಅವರ ಅವರು ಹೇಳಿದ್ರಂತೆ, ನೀನು ಇಲ್ಲಿಂದ ಹೋಗ್ಬೋದು, ತೊಂದರೆ ಇಲ್ಲ, ಆದರೆ ಯಾವುದೇ ವಿಚಾರವನ್ನು ನೀನಲ್ಲಿ ಯಾರಿಗೂ ಅದನ್ನು ಹೇಳಬಾರ್ದು, ನಿನ್ನಷ್ಟಕ್ಕೆ ನೀನು ಇರಬೇಕು ಅಂತ ಹೇಳಿ. ಹಾಗೆ ಅಂತ ಹೇಳಿ ಅಲ್ಲಿಂದ ಅದನ್ನು ಅವರ ಅನು ಅನುಮತಿ ಪಡೆದುಕೊಂಡು ಮೇಲೆ ಬಂದಾಗ ಬಂದು ಸೀದಾ ಅವನ ಮನೆಗೆ ಹೋದ. ಮನೆಯಲ್ಲೆಲ್ಲ ಕಾತುರದಿಂದ ಕಾದರು, ಏನು ಯಾಕೆ ಎಲ್ಲಿ ಹೋದ್ರಿ, ಏನು ಹೋದ್ರಿ ಹಾಗೆ ಅಂತ. ಯಾರಲ್ಲಿಯೂ ಬಾಯಿ ಬಿಡಲಿಲ್ಲ. ಕೊನೆಗೆ ಅವನ ಹೆಂಡತಿ ಬಾ ಹೇಳುವಾಗ ಇವನಿಗೆ ಹೇಳದೇ ಇರ್ಲಿಕ್ಕಾಗಲಿಲ್ಲ. ಅವಾಗ ಈ ಕತೆಗಳೆಲ್ಲ ಅಲ್ಲಿ ಹೊರಗೆ ಬಂತು. ಆ ಹೊರಗೆ ಬಂದ ಅಲ್ಲಿ ಹೇಳಿದರೆ ಹೋಗುವಾಗಲೇ ಹೇಳಿದ, ನೀನು ಹೇಳಿತ್ತಿ ಅಂತ ಆದರೆ ನಿನ್ನ ಮ ನಿನಗೇ ಕೇಳುವುದಿಲ್ಲ, ಆಮೇಲೆ ನಿನ್ ನಿನಗೆ ಒಂದು ಕಿವಿ ಕೇಳುವುದಿಲ್ಲ, ಮತ್ತೆ ಇಲ್ಲ ಇದ್ರೆ ನಿನ್ನ ಮನೆಯವರಿಗೆ ವಂಶ ಪಾರಂಪರ್ಯವಾಗಿ ಅದು ಮುಂದುವರಿಬಹುದು ಅಂತ ಹೇಳುವಂಥದ್ದು ಅಲ್ಲಿಂದ ಹೇಳಿದರು.
ಮುಂದುವರಿತದೆ.
ಆದರೂ ಅದನ್ನು ಹೇಳಿದ. ಹಾಗಾಗಿ ಆ ಮನೆಗೆ ಅವನಿಗೆ ಕಿವಿ ಕೇಳದೆ ಅಂತ ಪರಿಸ್ಥಿತಿ ಆಯಿತು. ನೆಕ್ಸ್ಟ್ ಮುಂದೆ ಅದರಿಂದ ಮುಂದೆ ಮುಂದೆ ಅವರ ವಂಶ ಪಾರಂಪರ್ಯ ಒಬ್ಬನಿಗೆ ಒಂದು ಅವರ ಮನೆತನದ ಒಬ್ಬನಿಗೆ ಅದನ್ನು ಕಿವಿ ಕೇಳದಂಥ ಇದು ಸಂದಿಗ್ಧ ಪರಿಸ್ಥಿತಿ ಎದುರಾಯಿತು. ಇಷ್ಟು ಇಲ್ಲಿಯ ಒಂದು ಕತೆಗಳು. ಇದು ದೇವಿ ಸಾನ್ನಿಧ್ಯಕ್ಕೆ ಒಂದು ಪೂರಕವಾಗಿ ಸಿಕ್ಕಿದಂಥ ಒಂದು ಏನು ಈ ಜಾಗಕ್ಕೆ ಒಂದು ಮಹತ್ವ ಬರಲಿಕ್ಕೆ ಕಾರಣ ಆದಂಥ ಒಂದು ಘಟನೆ. ಇಲ್ಲಿ ಯಾವುದೇ ನೀವು ಪ್ರಾರ್ಥನೆ ಮಾಡಿದ್ರಿ, ಈಗ ಮೊದಲಿಗೆ ಹಸು ಇದು ಹಸುವಿಗೆ ಸಂಬಂಧಪಟ್ಟು ಇಲ್ಲಿಗೆ ದನ ಕರು ಹಾಕಿದ್ರೆ, ದನ ಕರು ಹಾಕದಿದ್ರೆ, ಆಮೇಲೆ ದನ ಹಾಲು ಕರೀಲಿಕ್ಕೆ ಬಿಡದಿದ್ರೆ, ಅಥವಾ ಇನ್ನೇ ಅದೇ ದ ಗೋವಿಗೆ ಸಂಬಂಧಪಟ್ಟ ಹಾಲು ಬಿಡ್ತೇನೆ ಅಂತ ನೀವು ಹರಕೆ ಮಾಡಿಕೊಂಡ್ರೆ, ನೀವು ಮನೆಯಿಂದ ಬರುವಾಗ ಎರಡು ಕೊಡಿ ಬಾಳೆ ಎಲೆ, ಒಂದು ಸೇರು ಅಕ್ಕಿ, ಒಂದು ತೆಂಗಿನಕಾಯಿ, ಒಂದು ತಂಬಿಗೆ ಹಾಲು, ಅದು ನಿಮ್ಮ ನಿಮಗೆ ಎಷ್ಟು ಬೇಕಷ್ಟು ಹಾಲು, ಒಂದು ಎರಡು ನೆನೆಬತ್ತಿ, ಐದು ವೀಳ್ಯದೆಲೆ, ಒಂದು ಅಡಿಕೆ, ಮತ್ತೆ ಅದಕ್ಕೆ ಏನಾದರೂ ನೀವು ದ್ರವ್ಯವನ್ನು ಇಡ್ತಿದ್ರೆ ಇರ್ಬೋದು, ಅದು ಇದು ಅಂತಿಲ್ಲ. ಆಮೇಲೆ ಒಂದು ಬೆಂಕಿ ಪೆಟ್ಟಿಗೆ, ಒಂದು ಕಾಯಿ ಹೊಡಿಬೇಕಾದ್ರೆ ಇಲ್ಲಿ ಈಗ ಕಲ್ಲಲ್ಲಿ ಹೊಡಿಬೋದು, ಮೊದಲೆಲ್ಲ ಕತ್ತಿ ಹಿಡ್ಕೊಂಡೇ ಬರ್ತಿದ್ರು. ಅಷ್ಟನ್ನು ನೀವು ತಕೊಂಡು ಬಂದು ಇಲ್ಲಿ ಅದನ್ನು ನೀವು ಇಲ್ಲಿ ಬಂದಾಗ ಪ್ರಥಮವಾಗಿ ಈ ಕ್ಷೇತ್ರದಲ್ಲಿ ಒಂದು ಸ್ನಾನ ಮಾಡಿ, ಆಮೇಲೆ ಬಾಳೆ ಎಲೆಯಿಂದ ನಾವು ನೀರಲ್ಲಿ ತೊಳೆದು ಪೂರ್ವಾಭಿಮುಖವಾಗಿ ಇಟ್ಟು ಅದಕ್ಕೆ ತಂದಂಥ ಅಕ್ಕಿಯನ್ನು ಅದನ್ನು ಚೆನ್ನಾಗಿ ತೊಳೆದು ಅದಕ್ಕೆ ಹಾ ನಡುವೆ ಹಾಕಿ, ಆಮೇಲೆ ಎರಡು ನಿಮ್ಮ ನಿಮ್ಮ ತಂದಂಥ ತೆಂಗಿನಕಾಯಿಯನ್ನು ಒಡೆದು ಅದಕ್ಕೆ ಇಟ್ಟು, ಆಮೇಲೆ ಹಾಲನ್ನು ಎರಡು ಗಡಿಗೆ ಹಾಕಿ, ಆಮೇಲೆ ಎದುರು ಕೊಡಿಯಗೆ ಎರಡು ಬತ್ತಿ ಬತ್ತಿಯನ್ನು ಹೊತ್ತಿಸಿಟ್ಟು, ಆಮೇಲೆ ಎಲೆ ಅಡಿಕೆ ದ್ರವ್ಯವನ್ನು ಇಟ್ಟು ಪ್ರಾರ್ಥನೆ ಮಾಡಿ ನೀವು ಮಾಡಿದಂಥ ಅಭೀಷ್ಟಗಳನ್ನು ಹೇಳಿಕೊಂಡು, ನಿಮ್ ನಿಮಗೆ ಸಿದ್ಧಿಸಿದಂಥ ಅಭೀಷ್ಟಗಳನ್ನು ಸಿದ್ಧ ಹೇಳಿಕೊಂಡು ಅದನ್ನು ದೇವರಿಗೆ ನಾನು ನನ್ನ ಅಭೀಷ್ಟಗಳು ನೆರವೇರಿದೆ, ನಿಮಗೆ ಆ ಅಭೀಷ್ಟ ಇದು ಅಭೀಷ್ಟದ ಫಲವನ್ನು ನಿಮಗೆ ನೀಡ್ತಾ ಇದ್ದೇನೆ ಅಂತ ಹೇಳಿ ನೀರಿಗೆ ಬಿಡುವಂಥದ್ದು. ಅದು ಯಾವುದೇ ನಿಮ್ಮ ಬೇರೆ ಬೇರೆ ಇತರೆ ಇತರೆ ಕಾರ್ಯ ಯಾವುದಕ್ಕೆ ಆದರೂ ಕೂಡ ನೀವು ಬಾಳೆಲೆಯಲ್ಲಿ ಇಟ್ಟೇ ಅದನ್ನು ಬಿಡಬೇಕು. ಬಾಳೆಲೆಗೆ ಅಕ್ಕಿ ಅನ್ನು ಹಾಕಿಯೇ ಬಿಡಬೇಕು. ಇದಕ್ಕೆ ಆದರೆ ಹಾಲು ಹಾಕಿ ಬಿಡುವುದು, ಬಾಕಿದಕ್ಕಾದರೆ ಅಕ್ಕಿ ಮತ್ತು ಒಂದು ಸೇರು ಅಕ್ಕಿಯನ್ನು ಇಡಬೇಕು. ಆಮೇಲೆ ಆ ದ್ರವ್ಯ ನೀವು ಯಾವುದನ್ನು ಸಂತಾನ ಭಾಗ್ಯಕ್ಕೆ ಆದರೆ ಅದಕ್ಕೆ ಸಂಬಂಧಪಟ್ಟದ್ದು, ಆಮೇಲೆ ಬೇರೆ ಇತರೆ ವಿಷಯಗಳಿಗೆ ಅದನ್ನು ಅದು ನೀವು ದೇವರಿಗೆ ಸಮರ್ಪಿಸುವಂಥದ್ದು ಇಲ್ಲಿಯ ವಿಶೇಷ.
ವಿಶೇಷ. ಪ್ರತಿ ವರ್ಷ ಇಲ್ಲಿ ಯಾವ
ಪ್ರತಿ ವರ್ಷ ಇಲ್ಲಿ ಈ ಕ್ಷೇತ್ರಕ್ಕೆ ಇನ್ನೂ ಒಂದು ಹೆಚ್ಚು ಮೆರುಗು ನೀಡಲಿಕ್ಕೆ ಅಂತ ನಾ ಇಲ್ಲಿಯವರೇ ಒಂದು ಇದನ್ನು ಅಭಿವೃದ್ಧಿಪಡಿಸುವಂತಹ ದೃಷ್ಟಿನಲ್ಲಿ ನಿರ್ಮಾಣ ಮಾಡಿದಂಥದ್ದು. ಇಲ್ಲಿ ಕೆಲವೆಲ್ಲ ಅನಾಚಾರಗಳು ನಡೀಲಿಕ್ಕೆ ಸ್ಟಾರ್ಟ್ ಆಯಿತು. ಮೀನು ಹಿಡಿಯುವಂಥದ್ದು, ಮೀನಿಗೆ ತೋಟ ಹಾಕುವಂಥದ್ದು, ಆಮೇಲೆ ಇದೆಲ್ಲ ಕೆಲವು ಸಂಬಂಧಗಳ ಅದಕ್ಕೋಸ್ಕರ ಅದನ್ನು ರಕ್ಷಣೆ ಮಾಡಲಿಕ್ಕೆ, ಈ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಲಿಕ್ಕೆ ಅಂತೇಳಿ ಒಂದು ನಾಕೂರು ಗಯ ಹಿತರಕ್ಷಣಾ ವೇದಿಕೆ ಅಂತೇಳಿ ಇಲ್ಲಿಯ ಸಮಸ್ತ ನಾಗರಿಕರು ಸೇರಿಕೊಂಡು ಒಂದು ಸಮಿತಿಯನ್ನು ರಚನೆ ಮಾಡಿ ಅದು ರಿಜಿಸ್ಟ್ರೇಷನ್ ಆಗಿದೆ, ಒಳ್ಳೆಯ ರೀತಿಯಲ್ಲಿ ನಡೀತಾ ಇದೆ. ಪ್ರತಿ ವರ್ಷ ಜನವರಿ ಇಪ್ಪತ್ತಾರನೇ ತಾರೀಕಿನಂದು ಇಲ್ಲಿ, ಅದಕ್ಕೆ ಜನವರಿ ಇಪ್ಪತ್ತಾರು ಅದು ಬೇರೆ ಯಾವ ದಿವಸ ಇಲ್ಲ, ಅದೇ ದಿವಸ ಇಲ್ಲಿ ಬೆಳಿಗ್ಗೆಯಿಂದ ಇಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೀತದೆ. ಪ್ರಾಥಮವಾಗಿ ಗಣಹೋಮ, ಆಮೇಲೆ ಇಲ್ಲಿ ಗೋಪಾಲಕೃಷ್ಣ ದೇವರಿಗೆ ಪೂಜೆ ಮಾಡಿ ಇಲ್ಲಿಂದ ಕಲಶವನ್ನು ತಗೊಂಡೋಗಿ ಅಲ್ಲಿ ಮೇಲೆ ಕಟ್ಟೆ ಉಂಟು, ಆ ಕಟ್ಟೆಯಲ್ಲಿಟ್ಟು ಶ್ರೀ ಸತ್ಯನಾರಾಯಣ ಸ್ವಾಮಿಯ ಪೂಜಾ ಕೈಂಕರ್ಯ ನಡೀತದೆ.
ಹಾಗೆಯೇ ಗೈಸ್, ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಾರದಲ್ಲಿ ಮತ್ತೊಂದು ಸ್ಪೆಷಲ್ ವಿಡಿಯೋದೊಂದಿಗೆ ನಾನು ನಿಮಗೆ ಸಿಗ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.